ಇಂದು ಮಧ್ಯಾಹ್ನದ ನಂತರ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್. ನಟ ದರ್ಶನ್ಗೆ ರಾಜಾತಿಥ್ಯ ವಿಡಿಯೋ ವೈರಲ್ ಎಫೆಕ್ಟ್. ದಾಸನಿಗೆ ಇವತ್ತು ಕಸ್ಟಡಿ ಅಂತ್ಯ, ಕೋರ್ಟ್ ಮುಗಿದ ನಂತರ ಬಳ್ಳಾರಿಗೆ ಶಿಫ್ಟ್. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏಟು ಆರೋಪಿಯಾಗಿ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸ ಮಾಡ್ತಾ ಇದ್ದು, ಜೈಲಲ್ಲಿ ರಾಜಾತಿಥ್ಯ ವಿಡಿಯೋ ವೈರಲ್ ಆಗಿದ್ದು ಅವರ ಪಾಲಿಗೆ ಮುಳ್ಳಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಧ್ಯಾಹ್ನ ಕೋರ್ಟ್ ಮುಗಿದ ನಂತರ ಬಳ್ಳಾರಿ ಜೈಲಿಗೆ ನಟ ದರ್ಶನನ್ನ ಶಿಫ್ಟ್ ಮಾಡಲಾಗುತ್ತೆ.
ಸಾಮಾನ್ಯರಲ್ಲಿ ಸಾಮಾನ್ಯರು ಈ ಪಿಕ್ಚರನ್ನು ನೋಡಿದ್ರೆ ಏನು ಹೇಳ್ತಾರೆ, ಓ ಇವತ್ತು ಪೊಲೀಸರು ಅಂದರೆ ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಜೈಲಿಗೆ ಕಳಿಸಿದ್ರೆ ಅಲ್ಲಿ ಎಲ್ಲ ಉಲ್ಟಾ ಆಗುತ್ತೆ, ಅಲ್ಲೆಲ್ಲ ಅವ್ರಿಗೆ ಪಾಠ ಹೇಳ್ತಾರೆ. ಯಾರು ಅವನ ಜೊತೆ ಇರ್ತಕ್ಕಂಥ ನಟೋರಿಯಸ್ ರೌಡಿಗಳು ಅಲ್ಲಿ ಜೈಲಲ್ಲಿ ಇರ್ತಾರಲ್ಲ ಅಂಥವ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಏನಾದ್ರು ಮಾಡಿ ಕೇಸನ್ನು ಒಡೆದಾಕ್ಬಿಡ್ತಾರೆ ಅಂತ ಮಾತಾಡ್ಕೊಳ್ತಾರೆ ಜನ. ಆ ರೀತಿ ಆಗಬಾರ್ದಂದ್ರೆ ಅವರನ್ನು ಕಟ್ಟುನಿಟ್ಟಾಗಿ ಒಂದು ಪ್ರದೇಶದಲ್ಲಿ ನಿಯಂತ್ರಿಸಿ ಇಡಬೇಕು. ಈ ಥರದ್ದೆಲ್ಲ ವಸ್ತುಗಳನ್ನು ಸರಬರಾಜು ಮಾಡಬಾರ್ದು. ಏನು ಜೈಲು ನಿಯಮದಲ್ಲಿ ಊಟ ಇದೆ, ವ್ಯವಸ್ಥೆ ಇದೆ, ಅದನ್ನಷ್ಟೇ ಕೊಡಬೇಕು. ಆ ಕಾನೂನನ್ನು ಪಾಲನೆ ಮಾಡಬೇಕಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ನ್ಯಾಯಾಲಯ ಕೂಡ ಇತ್ತೀಚೆಗಷ್ಟೇ ಹೇಳಿದೆ, ಮನೆ ಊಟಕ್ಕೆ ಅವರು ಅರ್ಹರಲ್ಲ. ಹಂಗಿದ್ಮೇಲೆ ಇದು ಯಾಕೆ ಇದೆಲ್ಲ ಬಂತು ಅಂತ ಪ್ರಶ್ನೆ ಎಲ್ಲರೂ ಕೇಳ್ತಾರೆ. ಹಾಗಾದರೆ ನ್ಯಾಯಾಲಯ ಬೇರೆ, ಇವ್ರು ಬೇರೆನಾ? ನ್ಯಾಯಾಲಯಕ್ಕಿಂತ ಮೇಲೆ ಇರೋದು ಇನ್ಯಾರಾದ್ರು ಇದೆಯಾ? ಇಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಇದು ಕೊಟ್ಟರು ಅಂತ ಪ್ರಶ್ನೆ. ಜೈಲಲ್ಲಿ ಯಾವುದೇ ಮಾದಕ ವಸ್ತುಗಳಾಗಲಿ, ಧೂಮಪಾನ ಆಗಲಿ ಇಂಥ.